ಎಥಿಕ್ಸ್ನ ಕ್ಲಾಸ್ಗೆ ಸ್ವಾಗತ. Law, ethics and conscience as a source of ethical guidance ಅನ್ನೋ ಒಂದು ಚಾಪ್ಟರು ತಮ್ಮ ಎಥಿಕ್ಸಲ್ಲಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತೆಗೆದುಕೊಂಡ್ಬಂದಿದ್ದೀನಿ. ಇಲ್ಲಿ ಕೊಡ್ತಕ್ಕಂತಹ ಎಕ್ಸಾಂಪಲ್ಸನ್ನು ತಾವು ನೋಟ್ ಮಾಡ್ಕೊಳ್ಳಿ. ಈ ಎಕ್ಸಾಂಪಲ್ಸನ್ನು ಎಕ್ಸಾಮಲ್ಲಿ ಹಾಕಿದಾಗ ಮಾತ್ರ ಮಾರ್ಕ್ಸ್ ಬರುತ್ತೆ. Without examples there is no ethics. ಏನಿದೆ ಕ್ವಶನ್ನು? ಇದು ಯು ಪಿ ಎಸ್ ಸಿಯ question. A mere compliance with law is not enough. The public servants also has to have a well developed sensibility to ethical issues for effective discharge of duties. Do you agree? Explain with the help of two examples. He has asked explicitly where an act is ethically right but not legally. An act is legally right but not ethically. So ಹೀಗೆ ಇದು ಏನಿದೆ ಅಂತ ನಾವು ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗೋಣ. Fine. A mere compliance of the law is not enough ಅಂದರೆ ಕೇವಲ ಕಾನೂನನ್ನು ಪಾಲನೆ ಮಾಡ್ತಕ್ಕಂಥದ್ದು ಸರಿಯಲ್ಲ. The public servants also has to have well developed sensibility towards ethical issues for effective discharge of duties. ಅಂದರೆ ಅಧಿಕಾರಿಯು ಕೇವಲ ಅಧಿಕಾರಿ ಆಗಬೇಕು, ಅಧಿಕಾರಿ ಆಗಬಾರ್ದು, ಅಧಿಕಾರಿಯು ಅವನೊಳಗಡೆ ಮನುಷ್ಯತ್ವ ಇರಬೇಕು ಅಂತ ಹೇಳ್ತಾ ಇದೆ ಕ್ವಶನ್. ಸೊ ಈಗ ನಾವು ಕನ್ನಡದವರು ಒಂದು, ಆ, ಕವನ ಇದೆ, ಏನಾದರಾಗು ಮೊದಲು ಮಾನವನಾಗು, ರಾಜಕಾರಣಿಯಾಗು, ಅಧಿಕಾರಿಯಾಗು, ವಿಜ್ಞಾನಿಯಾಗು, ಏನಾದರಾಗು ಮೊದಲು ಮಾನವನಾಗು, ಏನಾದರೂ ಆಗು ಮೊದಲು ಮಾನವನಾಗು. ಮೊದಲು ಮಾನವನಾಗು ಅಂತಂದರೆ ಮಾನವೀಯ ಅಂತಃಕರಣ, ಮನುಷ್ಯತ್ವ ಇರ್ತಕ್ಕಂತಹ ಅಧಿಕಾರಿ. ಅಧಿಕಾರಿ ಆಗೋದು ಕೇವಲ ಕಾನೂನು ಪಾಲನೆ ಮಾಡೋದು ನಮಗೆ ಬೇಕಿಲ್ಲ. ಸೊ ಇದನ್ನು ನೀವು ಇಂಟ್ರೊಡಕ್ಷನಲ್ಲಿ ಹಾಕಬೇಕು. ಕರ್ನಾಟಕದವರಿಗೆ, ಕನ್ನಡದವರಿಗೆ, ಕನ್ನಡ ಮಾಧ್ಯಮದವರಿಗೆ ಸಾಕಷ್ಟು ಅಡ್ವಾಂಟೇಜ್ ಅಂದರೆ ಎಥಿಕ್ಸ್ ಪೇಪರು ಈ ರೀತಿಯಾಗಿ ಮೆನ್ಷನ್ ಮಾಡಬೇಕು. ಏನಾದರಾಗು ಮೊದಲು ಮಾನವನಾಗ ಅಂದರೆ ನೀವು ಅಧಿಕಾರಿ ಆಗಲಿ ರಾಜಕಾರಣಿ ಆಗಲಿ ನಿಮ್ಮೊಳಗಡೆ ಮನುಷ್ಯತ್ವದ ಅಂತಃಕರಣ ಒಂದು ರೀತಿಯಲ್ಲಿ, ಆ, ಚಿಮ್ಮಬೇಕಾಗುತ್ತೆ. ಓಕೆ, ಸೊ ಇದ್ರ ಬಗ್ಗೆ ಕೇಳಿದ್ದಾನೆ. ಓಕೆ, ಎಸ್, ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಭಾರತದಂತಹ, ಆ, ಭಾರತದ ಸಮಾಜದಲ್ಲಿ ಅನೇಕ ದುರ್ಬಲ ವರ್ಗಗಳಿದ್ದಾವೆ. ಐವತ್ತು ಪರ್ಸೆಂಟ್ ಮ ಆಲ್ಮೋಸ್ಟ್ ಐವತ್ತು ಪರ್ಸೆಂಟ್ ಮಹಿಳೆಯರಿದ್ದಾರೆ. ಸೊ ಎಂಟು ಪರ್ಸೆಂಟಿಂದ ಹತ್ತು ಪರ್ಸೆಂಟು ಬುಡಕಟ್ಟು ಜನಾಂಗಗಳಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಮಕ್ಕಳಿದ್ದಾರೆ, ತದನಂತರದ ಲೈಂಗಿಕ ಅಲ್ಪಸಂಖ್ಯಾತರಿದ್ದಾರೆ. ಇಂತಹ ವರ್ಗಗಳಿಗೆ ಅಧಿಕಾರವನ್ನು, ಅಧಿಕಾರದ ಸೇವೆಗಳನ್ನು, ಸರ್ಕಾರದ ಸೇವೆಗಳನ್ನು ತಲುಪಿಸಬೇಕಂದ್ರೆ ಅವರು ಕೇವಲ ಅಧಿಕಾರಿಯಾಗಿಬಾರದು, ಮಾನವೀಯ ಮೌಲ್ಯಗಳನ್ನು ಉಳ್ಳಂತಹ ಅಧಿಕಾರಿಯಾಗಿರ್ಬೇಕಂತೇಳಿ ತಾವು ಇಂಟ್ರಡಕ್ಷನಲ್ಲಿ ಬರೀಬೇಕಾಗುತ್ತೆ. ಫೈನ್, ಇದು ಒಂದು. Explain with the help of two examples. Yes, ಇಲ್ಲಿ ನಿಮ್ಮ ನಿಜವಾದ ಅಂಡರ್ಸ್ಟ್ಯಾಂಡಿಂಗ್, ಎಥಿಕ್ಸನ್ನು ಅಂಡರ್ಸ್ಟ್ಯಾಂಡಿಂಗ್ ಹೇಗೆ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಏನಿದೆ? An act is ethically right. So ethically right, But legally wrong, but legally wrong. ನಾನು ಆಲ್ರೆಡಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಸೊ ಎಡ್ವರ್ಡ್ ಸ್ನೋಡೆನ್ನು ಅಮೇರಿಕದ ಒಂದು ಸಂಸ್ಥೆಗಳಲ್ಲಿ ವರ್ಕ್ ಮಾಡ್ತಿದ್ದ. ಆ ಸಂಸ್ಥೆಗಳು ಏನು ಮಾಡ್ತಾ ಇದ್ದಂದರೆ ವ್ಯಕ್ತಿಗಳ ಮೇಲೆ ಕಣ್ಗಾವಲು ಇಟ್ಟಿದ್ರು, ಅವರ ವೈಯಕ್ತಿಕ ಅಂಶಗಳನ್ನು ಕದೀತಾ ಇದ್ದರು. ಇದನ್ನ ಎಕ್ಸ್ಪೋಸ್ ಮಾಡ್ದ ಯಾರು? ಎಡ್ವರ್ಡ್ ಸ್ನೋಡೆನ್ನು. ಇದು ethically right but legally not right. ಏನಕ್ಕೆ ಅಂತಂದರೆ being a part of any institution, you should not suppose to reveal the institutional issues, institutional things, institutional working nature into the public. So ಈಗ ಏನಾಗ್ತಿದೆ ಅಂತಂದರೆ ಇವನು legally wrong but ethically right. ಇದು ಒಂದು ಎಕ್ಸಾಂಪಲ್ ಕೊಡ್ಬೋದು. ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ಬೋದು. ಒಂದು ವ್ಯವಸ್ಥೆಯಲ್ಲಿ ಒಂದು ಕಾರ್ಖಾನೆ ಇದೆ. ಕಾರ್ಖಾನೆ, ಈ ಕಾರ್ಖಾನೆ ಏನು ಮಾಡ್ತಾ ಇದೆ ಅಂದರೆ ಈ ಸಂಸ್ಕರಿಸಿದ ನೀರನ್ನು ಸಂಸ್ಕರಿಸಿಲ್ಲ ಅಂದರೆ it is not it is not processing the water. So it is discharging its water into the river. ನಮಗೇನಾಗಿತ್ತು ಅಂತಂದರೆ ಇಲ್ಲಿ ವರ್ಕ್ ಮಾಡ್ತಕ್ಕಂಥ ನೌಕರನಿಗೆ ಇದು ಇಷ್ಟ ಆಗಲ್ಲ. ಏನಕ್ಕೆ ಅಂತಂದರೆ ಸಾವಿರಾರು ಜನ ಈ ನದಿಯ ನೀರನ್ನು ಬಳಸ್ತಾ ಇದ್ದಾರೆ. ರಿವೀಲ್ ಮಾಡಿದರೆ ಕೆಲಸ ಹೋಗುತ್ತೆ ಒಂದು. ತದನಂತರದಲ್ಲಿ it is not legal. ಯಾಕಂದರೆ ಕಂ ಒಂದು ಕಂಪನಿಯ ಹೇಳುತ್ತೆ ಯಾವುದೇ ರೀತಿಯಲ್ಲಿ ಇಲ್ಲಿನ ಮಾಹಿತಿ ರಿವೀಲ್ ಮಾಡಬಾರ್ದು ಅಂತೇಳಿ ಒಂದು ಬಾಂಡ್ ಪೇಪರ್ ಬರ್ಕೊಟ್ಟಿರ್ತಾನೆ. ಆದರೆ ಬಾಂಡ್ ಪೇಪರ್ನ ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ಆದರೆ ethically right. Okay, next question. An act is legally right but not ethically. An act is legally right but not ethically. ಹೇಗೆ ಏನಪ್ಪ ಅಂತಂದರೆ ಮತ್ತೆ again example, legally right but not ethically. ಈಗ ಫಾರ್ ಎಕ್ಸಾಂಪಲ್ ಮರಣದಂಡನೆ. ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿಯನ್ನು ವ್ಯಕ್ತಿಗೆ ಜೀವವನ್ನು ಕೊಟ್ಟವನು ದೇವರು. ಆ ಜೀವವನ್ನು ತೆಗಿಬೇಕಂತಕ್ಕಂಥದ್ದು ದೇವರೇ ತೆಗಿಬೇಕು, ಮನುಷ್ಯ ತೆಗಿಬಾರ್ದಂಥದ್ದು ಒಂದು ನೈಸರ್ಗಿಕ ಸಿದ್ಧಾಂತ. ಮರಣದಂಡನೆ ಕೊಡ್ತಕ್ಕಂಥದ್ದು legally right but not ethically. Okay, so ethically ಇರೋರು ಒಂದು ಪ್ರಶ್ನೆ ಮಾಡ್ತಾರೆ. ಗಾಂಧೀಜಿ ತತ್ವ ಇದೆ, ನೀವು ಕಣ್ಣಿಗೆ ಕಣ್ಣು ಅನ್ನುವ ತತ್ವವನ್ನು ಪಾಲನೆ ಮಾಡ್ಕೊತ ಹೋದಾಗ ಇಡೀ ಜಗತ್ತೇ ಕೂಡ ಆಗುತ್ತೆ. ಸೊ ಒಂದು ಜೀವವನ್ನು ತೆಗೆದ ಮೇಲೆ ಮತ್ತೊಂದು ಜೀವವನ್ನು ತೆಗೆಯೋದ್ರ ಮೂಲಕ ನೀವು ಪರಿಹಾರನ ಕಂಡು ಕಂಡು ಹಿಡಿಕ ಹಿಡಿಯೋದು ಅದು ಸುಸ್ಥಿರ ಪರಿಹಾರ ಅಲ್ಲ. ಓಕೆ, ಹೀಗೆ ತಾವೇನು ಮಾಡಬೇಕು, ಒಂದೊಂದೇ ಎಕ್ಸಾಂಪಲ್ಸ್ ಹಾಕ್ಕೊಂತ ಹೋಗ್ಬೋದು. ನೆಕ್ಸ್ಟ್ ಹೇಳ್ತೀನಿ ಯುದ್ಧ. ಯುದ್ಧ ಎಸ್, ಒಂದು ದೇಶವನ್ನು ಸಂರಕ್ಷಣೆ ಮಾಡಬೇಕಂದ್ರೆ ಯುದ್ಧ ಬೇಕು. ಆದರೆ ಯುದ್ಧದಿಂದ ಆಗ್ತಕ್ಕಂತಹ ಒಂದು ಸಾಮಾನ್ಯ ಸೈನಿಕರ ಸಾವು, ಆ ದೇಶದ ಸೈನಿಕರ ಸಾವು, ಈ ದೇಶದ ಸೈನಿಕರ ಸಾವು, ಆರ್ಥಿಕ ಸಂಪನ್ಮೂಲಗಳ ಕೊರತೆ, ಆರ್ಥಿಕ ಸಂಪನ್ಮೂಲಗಳನ್ನು ಸಾಮಾಜಿಕ ಕಲ್ಯಾಣಕ್ಕೆ ಬಳಸದೆ ಯುದ್ಧಗಳಿಗೆ ಬಳಸಬೇಕಾಗತ್ತೆ. ಸೊ ಯುದ್ಧ ಸಹ an act is legally right but not ethically. So this is all about this question. So ಹೀಗೆ ನೀವು ಎಕ್ಸಾಂಪಲ್ ಸಮೇತ ಬರೆಯುವ ಕಲೆ ನಿಮ್ಮ ಬಳಿ ಇದ್ದಾಗ ನಿಮಗೆ ಉತ್ತಮ ಅಂಕಗಳು ಬರ್ತಕ್ಕಂಥದ್ದನ್ನು ನಾವು ನೋಡಬಹುದು. Next, Law and ethics are ನಾ are considered to be the two tools for controlling human conduct so as to make into conducive to the civilised social existence. ಅಂದರೆ ಹೇಳ್ತಾ ಇದ್ದಾರೆ ಇವರು, ಮನುಷ್ಯನನ್ನು ಎರಡು ಕಂಟ್ರೋಲ್ ಮಾಡ್ತಿದ್ದಾವೆ. ಒಂದು ಈ ನಾಗರಿಕ ಸಮಾಜದಲ್ಲಿ ಮನುಷ್ಯ ಸರಿಯಾಗಿ ವರ್ತನೆ ಮಾಡೋದಕ್ಕೆ ಒಂದು ಲಾ, ಮತ್ತೊಂದು ಎಥಿಕ್ಸ್ ಅಂತ ಹೇಳ್ತಾ ಇದೆ, ಮತ್ತೊಂದು ethics. Okay, discuss how they achieve this objective, discuss how they achieve this objective, give examples, show how the two differ in their approaches ಅಂತ ಕೇಳಿದ್ದಾರೆ. ಇದಾದ ನಂತರದಲ್ಲಿ ಕಾನೂನು ಹೇಗೆ ಒಂದು ಸುಸ್ಥಿರ ಸಮಾಜವನ್ನು ನಿರ್ಮಾಣ ಮಾಡುತ್ತೆ, ನೈತಿಕತೆ ಹೇಗೆ ಸಮಾಜವನ್ನು ನಿರ್ಮಾಣ ಮಾಡುತ್ತೆ, ಎಕ್ಸಾಂಪಲ್ ಕೊಡಿ, ಮತ್ತು ಅವುಗಳ ಭಿನ್ನ ಹಾದಿ ದಾರಿಗಳು ಹೇಗೆ ಡಿಫ್ರೆಂಟ್ ಆಗಿದೆಯಲ್ಲ ಅದನ್ನು ತೋರಿಸಿ ಅಂತ ಹೇಳುತ್ತೆ. ನೋಡಿ, ಒಬ್ಬ ಮನುಷ್ಯನನ್ನು ಒಬ್ಬ ಮನುಷ್ಯನಿಗೆ ಅಂತರಂಗ ಮತ್ತು ಬಹಿರಂಗ ಇರುತ್ತೆ. ಅಂತರಂಗವನ್ನು ನಿಯಂತ್ರಣ ಮಾಡೋದು ಆತ್ಮಸಾಕ್ಷಿ, ಅಂತರಂಗವನ್ನು ನಿಯಂತ್ರಣ ಮಾಡೋದು ಆತ್ಮಸಾಕ್ಷಿ, ಬಹಿರಂಗವಾಗಿ ನಿಯಂತ್ರಣ ಮಾಡ್ತಕ್ಕಂಥದ್ದು ಕಾನೂನು. ಸೊ ಇಂತಹ ಅಂಶಗಳು, ಬ ಕಾನೂನು ಅಂತಂದರೆ ಬಹಿರಂಗ ಕಂಟ್ರೋಲು, ಆತ್ಮಸಾಕ್ಷಿ ಅಂದರೆ ಅಂತರಂಗ ಕಂಟ್ರೋಲು. ಇದು ವರ್ತನೆಯನ್ನು ಕಂಟ್ರೋಲ್ ಮಾಡುತ್ತೆ, ಇದು ವರ್ತನೆಯನ್ನು ಕಂಟ್ರೋಲ್ ಮಾಡುತ್ತೆ, ಇದು ಚಿಂತನೆಯನ್ನು ಕಂಟ್ರೋಲ್ ಮಾಡುತ್ತೆ, ಇದು ಚಿಂತನೆಯನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಇಲ್ಲಿ ಏನಾಗುತ್ತೆ ನೋಡಿ, ಫಾರ್ ಎಕ್ಸಾಂಪಲ್ ಕಾನೂನನ್ನು ನೋಡೋಣ. ಕಾನೂನು ಕಾನೂನಿನಲ್ಲಿ ನಮಗೆ ಭ್ರಷ್ಟಾಚಾರ ತಡೆ ಕಾಯ್ದೆ ಇದೆ. ನೆಕ್ಸ್ಟು ದಲಿತರ ಮೇಲಿನ ದೌರ್ಜನ್ಯ ನಿಷೇಧ ಕಾಯ್ದೆ, ನೆಕ್ಸ್ಟು ಪರಿಸರ ಸಂರಕ್ಷಣೆ ಕಾಯ್ದೆ. ಸೊ ಈ ಕಾಯ್ದೆಗಳು ಮನುಷ್ಯನನ್ನು ಉತ್ತಮ ರೀತಿಯಲ್ಲಿ ವರ್ತಿಸುವಂತೆ, ತಪ್ಪು ಮಾಡದಂತೆಯೇ ಅವನನ್ನು ನಾಗರಿಕನಂತೆ ವರ್ತಿಸುವಂತೆ ಕೆಲಸ ಮಾಡ್ತವೆ. ಓಕೆ, ಅದೇ ರೀತಿಯಲ್ಲಿ ಆತ್ಮಸಾಕ್ಷಿ ಅಂತಂದರೆ ನೈತಿಕತೆ. ನೈತಿಕತೆ ಏನಪ್ಪ ಅಂತಂದರೆ ಇಲ್ಲಿ ನೀವು ನಿಮ್ಮ ಸ್ವೋಪಾಜ್ಞತೆಯನ್ನು ಮರಿಬೇಕಾಗುತ್ತೆ. ಏನು ಧರ್ಮ, ನಮ್ಮ ಧರ್ಮ ಏನು ಹೇಳುತ್ತೆ? ಬಹುಜನ ಹಿತಾಯ ಬಹುಜನ ಸುಖಾಯ. ಓಕೆ, ತದನಂತರದಲ್ಲಿ ಶಿಕ್ಷಣ ಏನು ಹೇಳುತ್ತೆ? ಶಿಕ್ಷಣ, ನಮ್ಮ ಶಿಕ್ಷಣ ಸಹ ನೈತಿಕತೆಯನ್ನು ಕಲಿಸುತ್ತೆ. ಉದಾಹರಣೆ, ಚಂದ್ರಶೇಖರ್ ಆಜಾದ್ ಅವರ ಪಾಠವನ್ನು ಕಲಿತಾಗ ನಮಗೆ ಒಂದು ಸ್ವಾತಂತ್ರ್ಯದ ಮಹತ್ವ ಮತ್ತು ಸ್ವಾಭಿಮಾನದ ಅಂಶವನ್ನು ನಮಗೆ ಕಲಿಬೋದು. ಓಕೆ, ನೆಕ್ಸ್ಟು ನಮಗೆ ವಿನೋಬ ಭಾವೆಯವರು ವಿನೋಬ ಭಾವೆ ವಿನೋಬ ಭಾವೆಯವರು ಏನು ಮಾಡ್ತಾರೆ ಅಂದರೆ ಭೂದಾನ ಒಂದು ಅಹಿಂಸಾತ್ಮಕ ಆರ್ಥಿಕ ವಿಕೇಂದ್ರೀಕರಣ ಆರ್ಥಿಕ ವಿಕೇಂದ್ರೀಕರಣ. ನಮಗೆ ಕಾರ್ಲ್ ಮಾರ್ಕ್ಸ್ ಏನು ಹೇಳುತ್ತೆ, ಆರ್ಥಿಕ ವಿಕೇಂದ್ರೀಕರಣ ರಕ್ತದ ಮೂಲಕ ಆಗಬೇಕಂತ ಹೇಳ್ತಾರೆ. ಇಲ್ಲ ಇಲ್ಲ, ವಿನೋಬ ಭಾವೆಯವರು ನಾವು ಒಂದು ಶಾಂತಿ ಅಹಿಂಸೆ ಮೂಲಕ ನಾವು ಏನು ಮಾಡ್ಬೋದು, ಈ ಒಂದು ಅಂಶವನ್ನು ಸಾಧಿಸಬಲ್ಲು ಸಾಧ್ಯ ಅಂತ ಹೇಳ್ತಾರೆ. ಓಕೆ, ಹೀಗೆ ನೈತಿಕತೆ ಏನು ಮಾಡುತ್ತೆ ಅಂದರೆ ನಮ್ಮ ಸಮಾಜವನ್ನು ಸರಿದಾರಿಯಲ್ಲಿ ಹೋಗುವಂತೆ ಮಾಡುತ್ತದೆ. ಬಹಳಷ್ಟು ನೀವು ನೈತಿಕ ಅಂಶಗಳನ್ನು ನೀವು ಜೋಡಿಸ್ಬೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ನಾನು ಹೇಳಿದ್ದೀನಿ. ಶೀಲಂ ಪರಂಭೂಷಣಂ ಅಂತ ಇರಬಹುದು. ನಂತರದಲ್ಲಿ ನಾನು ಬೆಳಗ್ಗೆ ಹೇಳಿದ್ದೀನಿ, ನಮಸ್ಕಾರ ಮೇ ಪಾಪಂ, ನಮಸ್ಕಾರ ಮೇ ಪುಣ್ಯಂ, ತಿರಸ್ಕಾರ ಮೇ ಪಾಪಂ. ಹೀಗೆ ಕೆಲವೊಂದು ಕೋಟ್ಗಳನ್ನು ಹಾಕಿ ನೀವು ನೈತಿಕತೆಯನ್ನು ನೀವು ಪಾಲನೆ ಮಾಡಬೇಕಾಗುತ್ತೆ. ತದನಂತರದಲ್ಲಿ ನಿಷ್ಕಾಮ ಕರ್ಮ ಇರ್ಬೋದು, ಪಂಚಾಣುವ್ರತಗಳಿರ್ಬೋದು, ತದನಂತರದಲ್ಲಿ ಅಷ್ಟಾಂಗ ಮಾರ್ಗ ಇರ್ಬೋದು, ಮತ್ತು ಸಿಖ್ ಧರ್ಮದಲ್ಲಿರ್ತಕ್ಕಂಥ ಲಂಗರ್ ಪದ್ಧತಿ ಇರ್ಬೋದು. ಬಸವ ತತ್ವಗಳಲ್ಲಿ ಬಸವ ತತ್ವ ಏನು ಹೇಳುತ್ತಾರೆ? ನೈತಿಕತೆಯ ಪಾಠವನ್ನು ಹೇಳುತ್ತೆ. ಬಸವ ತತ್ವ ಏನಂತ ಹೇಳುತ್ತೆ? ಬಸವ ಏನು ಬಂದೀರಿ ಅದಳಿ ಅದಳವಿದ್ದೀರಿ ಅಂದರೆ ನಿಮ್ಮ ಮೈಸಿರಿ ಹಾರುವುದೇ ಅಂತ ಕೇಳ್ತಾರೆ. ಅಂದರೆ ಯಾರಾದರೂ ಬಂದರೆ ಚೆನ್ನಾಗಿದೆ ಚೆನ್ನಾಗಿ ಇದ್ದೀರಿ ಅಂತ ಕೇಳೋಕ್ಕೆ ಏನು ಸಮಸ್ಯೆ ನಿಮಗೆ, what is your the your problem ಅಂತ ಕೇಳ್ತಾರೆ. ತದನಂತರದಲ್ಲಿ ಜಾತಿ ವ್ಯವಸ್ಥೆಯನ್ನು ಖಂಡಿಸುವ ನಿಟ್ಟಿನಲ್ಲಿ ಬಸವಣ್ಣವರು ಸಾಕಷ್ಟು ವಚನಗಳು ಬರುತ್ತೆ. ಜಲವೊಂದೇ ಶೌಚ ಮಜ್ಜನಕ್ಕೆ, ನೆಲವೊಂದೇ ಶಿವ ಶಿವಾಲಯ ಮತ್ತು ಹಲಗೇರಿಗೆ. ಸೊ ಹೀಗೆ ಜಾತಿ ವ್ಯವಸ್ಥೆಯನ್ನು ಖಂಡಿಸ್ತಾರೆ. ಈ ರೀತಿಯ ಅಂಶಗಳನ್ನು ನೀವು ನೈತಿಕತೆಯಲ್ಲಿ ಕಂಟ್ರೋಲ್ ಮಾಡಬೇಕು. Okay, next, giving examples show how they two differ in their approaches. Okay, examples ಕೊಟ್ಟು ಕೊಟ್ಟಿದ್ವಿ ನಾವು. ಈಗ ನಾವೇನು ಮಾಡಬೇಕು ಅಂತಂದರೆ how they are different, how they are different ಅಂತ ನೋಡೋಣ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಒಂದು ಕಾನೂನನ್ನು ಉಲ್ಲಂಘನೆ ಮಾಡಿದಾಗ ಕಾನೂನನ್ನು ಉಲ್ಲಂಘನೆ ಮಾಡಿದಾಗ ಶಿಕ್ಷೆ ಆಗುತ್ತೆ. ನೈತಿಕತೆಯನ್ನು ಉಲ್ಲಂಘನೆ ಮಾಡಿದಾಗ ಆತ್ಮಸಾಕ್ಷಿ ಪ್ರಜ್ಞೆ ಕಾಡುತ್ತೆ. ಆತ್ಮಸಾಕ್ಷಿ ಪ್ರಜ್ಞೆ, ಆತ್ಮಸಾಕ್ಷಿ ಕಾಡುತ್ತೆ ನಮ್ಮನ್ನು. ಸೊ ನಮ್ಮ ಪ್ರಜ್ಞೆ ನಮ್ಮನ್ನು ಕಾಪಾಡುತ್ತೆ. ತದನಂತರದಲ್ಲಿ ನೈತಿಕತೆಯನ್ನು ಅನುಷ್ಠಾನಕ್ಕೆ ತರಲು ಕಾನೂನು ವ್ಯವಸ್ಥೆಗಳಿದ್ದಾವೆ. ಆದರೆ ಆತ್ ನೈತಿಕ ಇದು ಕಾನೂನನ್ನು ಪಾಲನೆ ಕಾನೂನನ್ನು ಪಾಲನೆ ಮಾಡಲು ಅಥವಾ ಅನುಷ್ಠಾನಕ್ಕೆ ತರಲು ಸಾಕಷ್ಟು ಸಂಸ್ಥೆಗಳಿದ್ದಾವೆ. ಪೊಲೀಸ್ ಇರ್ಬೋದು, ನ್ಯಾಯಾಂಗ ಇರ್ಬೋದು. ಆದರೆ ನೈತಿಕತೆಯನ್ನು ಅನುಷ್ಠಾನಕ್ಕೆ ತರಲು ಸಮಾಜವೇ ನೈತಿಕತೆಯನ್ನು ಅನುಷ್ಠಾನಕ್ಕೆ ತರುತ್ತೆ. ಉದಾಹರಣೆ, ಈ ನೈತಿಕತೆ ಉಲ್ಲಂಘನೆ ಮಾಡಿದಾಗ ಬಹಿಷ್ಕಾರ, ದಂಡ, ತದನಂತರದಲ್ಲಿ ನಾವೇನು ಮಾಡ್ತಾರೆ ಅಂತಂದರೆ ಅವರಿಗೆ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಡ್ತಾರೆ. ಓಕೆ, ಎಚ್ಚರಿಕೆಯನ್ನು ಕೊಡ್ತಾರೆ. ಉದಾಹರಣೆ ನೋಡಿ, ಈಗ ನೀವು ತಂದೆ ತಾಯಿಯನ್ನು ನೋಡ್ಕೊಳ್ಬೇಕು, ತಂದೆ ತಾಯಿಯನ್ನು ನೋಡ್ಕೊಳ್ಬೇಕು, ಏಕಪತ್ನಿ ವ್ರತಸ್ಥ, ಇವೆಲ್ಲವೂ ಏನಾಗುತ್ತೆ ಒಂದು ನೈತಿಕ ನಿಯಮಗಳು. ಕಾನೂನು ಇದೆ, ಅದು ಬೇರೆ ವಿಚಾರ. ತಂದೆ ತಾಯಿ ನೋಡ್ಕೊಳ್ಬೇಕಂತಕ್ಕಂಥದ್ದು ಯಾವ ಕಾನೂನಲ್ಲೂ ಕಡ್ಡಾಯ ಇಲ್ಲ. ಆದರೆ ತಂದೆ ತಾಯಿ ನೋಡ್ಕೊಳ್ಳೋದಂತಹ ಮಗುವನ್ನು ತಿರಸ್ಕಾರ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಈಗ ಸುಳ್ಳನ್ನು ಸುಳ್ಳನ್ನು ಹೇಳಿದರೆ ಅದು ಕಾನೂನಿನ ಉಲ್ಲಂಘನೆ ಅಲ್ಲ, ಆದರೆ ಅದು ನೈತಿಕತೆ ಉಲ್ಲಂಘನೆ. ಹೀಗೆ ಕಾನೂನುಗಳು ಮತ್ತು ನೈತಿಕತೆಗಳು ಭಿನ್ನ ಹಾದಿಯಲ್ಲಿ ಮನುಷ್ಯನನ್ನು ನಿಯಂತ್ರಣ ಮಾಡಿ ಒಂದು ಸಮಾಜದಲ್ಲಿ ಸಮಾಜವನ್ನು ಸರಿದಾರಿಗೆ ತರುವ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಈ ರೀತಿಯಾಗಿ ತಾವು ಏನು ಮಾಡಬೇಕು, ಎಕ್ಸಾಂಪಲ್ಸ್ ಕೊಡಬೇಕು. ಎಕ್ಸಾಂಪಲ್ಸ್ ಕೊಟ್ಟಾಗ ನಿಮಗೆ ಅತ್ಯುತ್ತಮ ಅಂಕಗಳು ಬರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಕ್ವಶನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಆಗ ನಿಮಗೆ ಕ್ವಶನ್ ಡಿಮ್ಯಾಂಡ್ ಅರ್ಥ ಆಗುತ್ತೆ. ಓಕೆ, ಸೊ ಇದೇ ರೀತಿಗೆ ಸಂಬಂಧಪಟ್ಟಾಗಿ ಎಥಿಕ್ಸ್ ಕ್ಲಾಸ್ಗೆ ನೀವು ಸೇರಬೇಕಪ್ಪ ಅಂತಂದರೆ ಸೊ ಈ ನಂಬರ್ಗೆ ಕಾಲ್ ಮಾಡಿ, nine six two zero one three one eight four three. ಪಕ್ಕಾ ಇದು ಎಕ್ಸಾಮ್ ಅಪ್ರೋಚು. ನಾವಿಲ್ಲಿ ಅಕಾಡೆಮಿಕ್ಕಾಗಿ ಡಿಸ್ಕಷನ್ ಮಾಡಬಾರ್ದು. ಅಂದರೆ ಎಥಿಕ್ಸನ್ನು what I believe ಅಂತಂದರೆ, after I I wrote many mains, if you read academically, ಐದು ಸಾವಿರ ಜನರ ಬಳಿ ಪುಸ್ತಕ ಇದೆ, ಐದು ಸಾವಿರ ಜನರ ಬಳಿ ಎಥಿಕ್ಸ್ ಪುಸ್ತಕ ಇದೆ, ಅದರ ಸೆಲೆಕ್ಷನ್ ಆಗೋದು ತ್ರೀ ಏಯ್ಟಿ ಫೋರ್. ಈ ತ್ರೀ ಏಯ್ಟಿ ಫೋರಲ್ಲಿ ನೀವು ಬರಬೇಕು ಅಂತಂದರೆ ನಿಮ್ಮ ಹತ್ರ ಅಪ್ರೋಚ್ ಇರಬೇಕು, ಎಕ್ಸಾಂಪಲ್ಸ್ ಇರಬೇಕು, ಕೋಟ್ಸ್ ಇರಬೇಕು, ಸಂದರ್ಭೋಚಿತವಾಗಿ ಬರೀಬೇಕು. ಹೀಗೆ ಇದೇನಾಗುತ್ತೆ ನಿಮಗೆ ಒಂದು ರೀತಿಯಲ್ಲಿ ಡಯಾಗ್ರಾಮ್ಸ್ ಇರಬೇಕು. ಡಯಾಗ್ರಾಮ್ಸ್ ನನಗೆ ಡಯಾಗ್ರಾಮ್ಸ್ ಹಾಕಿದ್ದೀನಿ.
ಅಂತರಂಗ, ಬಹಿರಂಗ. ಬಹಿರಂಗದಲ್ಲಿ ಏನು ನಿಯಂತ್ರಣ ಮಾಡುತ್ತೆ, ಅಂತರಂಗ ಏನು ನಿಯಂತ್ರಣ ಮಾಡುತ್ತೆ, ಸೂಕ್ತ ಉದಾಹರಣೆಗಳನ್ನು ಸೇರಿಸಿದಾಗ ನಿಮ್ಗೆ ಹೆಲ್ಪ್ ಆಗುತ್ತೆ. ಆ, ಈ ಮಾದರಿಯ ಪಕ್ಕಾ ಎಕ್ಸಾಮ್ ಮಾದರಿಯ ಅಪ್ರೋಚು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ತಮಗೆ ಕ್ಲಾಸ್ ಸಿಗುತ್ತೆ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಸೊ ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.